ಸೊ ನಾನು ಅದನ್ನೇ ಆಗಲೇ ಹೇಳ್ತಿದ್ದೆ, ಪಾಪ ಮಿಲನ ಈಗ ಇನ್ನೇನು ಓಡ್ಬೇಕಂದಾಗ ಮಗು ಹತ್ತಿದ್ರೆ she has to go there also. I was telling, ಆ ಎಮೋಷನ್ನ ಬ್ಯಾಲೆನ್ಸ್ ಮಾಡಿಕೊಂಡು she is coming ಅದಲ್ಲ, ಅದೇ ಇದು. ಇವಾಗ ನಾವು ಬೇಗ ಬಂದ್ಬಿಟ್ಟು ವೆಯ್ಟ್, ನಿಜವಾಗ್ಲೂ ನಾನು ಮಿಲನ ಬಂದಾಗ I make sure she is comfortable because yeah, see, ತಾಯಿತನ ಅನ್ನೋದು ದೊಡ್ಡದು.
ಯಾಕಂದ್ರೆ ಫೀಡ್ ಮಾಡೋದು ಅದೆಲ್ಲ ಬಹಳ ಹೌದು.
And she seeing that, so always, "Are you comfortable? Are you comfortable? ಏನಾದರೂ ಕುಡಿತೀರಾ ಏನಾದರೂ?" I keep asking because she has left a baby and come and promoting. Even she is treating this as a baby.
ಹೌದು.
She could have said no, ಇಲ್ಲ ಬನ್ನಿ, ಅಲ್ಲೇ ಒಂದು ಏನಾದರೂ ಒಂದು ವೀಡಿಯೋ ಬೈಟ್ ಕೊಟ್ಬಿಡ್ತೀನಿ ಅಂತ ಆಗ್ಬೋದಿತ್ತು.
ಹೇಳ್ಬಹುದಿತ್ತು, ಹೌದು sir.
To be very frank, ಒಂದು ಈ ಸಿನಿಮಾ ಪ್ರಮೋಷನ್ ಟೈಮಲ್ಲೇ ಒಂದು 8 o'clock, 8:30 ಹಂಗೆ she'll call, producer call ಮಾಡ್ತಾರೆ, ನಮಗೆ ಕಾಲ್ ಮಾಡ್ತಾರೆ, ವಿಟ್ ಏನು ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ಎಷ್ಟು ಸರಿ ಪ್ರೊಡ್ಯೂಸರ್ ಯಾರು ಮಿಲನ ಇದೆ, ನೆಕ್ಸ್ಟ್ ಏನು, ನಮಗಿಂತ ನೆಕ್ಸ್ಟ್ ಏನು ಲೈನಪ್ ಮಾಡಿದ್ರ, ನೆಕ್ಸ್ಟ್ ಏನು ಮಾಡೋಣ, ಪ್ರಮೋಟ್ ಮಾಡೋಣ, she is asking more.
ಹೌದು.
ಹೌದಾ, ಹೆಂಗೆ ರೀಚ್ ಆಗ್ತಿದೆ, ಇನ್ನೇನಾದ್ರು ಮಾಡೋಣ, ಇನ್ನೇನಾದ್ರು ಮಾಡೋಣ, ಇನ್ನೊಂದು ಇವೆಂಟ್ ಮಾಡೋಣ. ಅಲ್ಲೂ ಪ್ರೀತಿ ಜಾಸ್ತಿ, ಸಿನಿಮಾ ಮೇಲೂ ಪ್ರೀತಿ ಜಾಸ್ತಿ. ಇನ್ನೇನು ಆಯಿತು ಅಂತ ಇವಾಗ ಎಷ್ಟೇನ ಇಂಟರ್ವ್ಯೂ ಅಂತ ಮನೆಗೆ ಹೋಗ್ತಾರೆ, ಇವತ್ತು ಅಷ್ಟೇನಂತ.
ಹೌದು.
ಮತ್ತೆ ನಾಳೆ ಸಂಜೆ ಮತ್ತೆ ಕಾಲ್ ಮಾಡ್ತಾರೆ, ಏನಾದರೂ ಇದೆಯಾ, ಏನಾದರೂ ಮಾಡೋಣವಾ, ರೀಚ್ ಆಗ್ತಿದೆಯಾ? ಸೊ ಆ ಪ್ರೀತಿ ಇದೆಯಲ್ಲ, ಸಿನಿಮಾ ಮೇಲೆ ಇರುವಂಥ ಪ್ರೀತಿ, ಅದೇ ನಮ್ಮನ್ನೆಲ್ಲ ಕಾಪಾಡೋದು, ಅದೇ ನಮ್ಮನ್ನು ಗೆಲ್ಲಿಸೋದು. And what she is doing ಅಲ್ವಾ, it will be remembered in our team.
ಹೌದು, ಅಂದ್ರೆ ಎಲ್ಲವೂ ನಮಗೋಸ್ಕರ, ಆಡಿಯನ್ಸ್ಗೋಸ್ಕರ. ಅವ್ರು ಏನೇ ಮಾಡಿದ್ರು ಈಗ ಮನೋರಂಜನೆ ಕೊಡಬೇಕು ಅನ್ನೋದಷ್ಟೇ ಉದ್ದೇಶ.
See, ಆಡಿಯನ್ಸ್ ಅನ್ನೋದಕ್ಕಿಂತ she is standing for the producer.
ಹೌದು.
At this point she is standing for the producer. See, to be very frank, Milan ಅವ್ರು ಏನಕ್ಕೆ ಅಂದಾಗ ಒಂದು ಸ್ವಾರ್ಥ ಪ್ರೊಡ್ಯೂಸರ್ ಕಡೆ ಇರ್ತಾರೆ. Milan has a huge reach ಇಟ್ಟುಕೊಟ್ಟಿದ್ದಾರೆ, ಮಿಲನ್ ಅಂತ ತಗೊಂಡಿರೋ ರೀಸನು ಅದು ಒಂದು ಪಾರ್ಟ್ ಆಗಿರುತ್ತೆ. ಸೊ ಪ್ರಮೋಷನ್ ಅಂತ ಬಂದಾಗ ಓಕೆ, ಬೇರೆ ಇದರಲ್ಲಿ ಏನೋ ಈ ಟೈಮಲ್ಲೂ ಬಂದು ಮಾಡ್ತಿದ್ದಾರೆ ಅಂದ್ರಲ್ಲ, she will be remembered in ಇದು. ಸೊ ನಾವು ಪ್ರೊಡಕ್ಷನಲ್ಲಿ ನಾವು ಅದನ್ನೇ ಮಾತಾಡ್ತಿದ್ವಿ. ಬರ್ತಿದ್ರ ಗುರು ಯಾರು, maybe they would have given ಒಂದು ಇವಾಗ ರೀಸನ್ ಕೊಡೋದಕ್ಕೆ ಎಲ್ಲನೂ ಪಾಸಿಬಲ್, ನಾವು ಏನು ಮಾತಾಡೋಂಗಿಲ್ಲ, ಎಲ್ಲವೂ ಇದ್ದಾಗೂ she is not giving a reason, she is coming, ಬರ್ತಾನೆ ಇರ್ತಾರೆ. So I appreciate that a lot.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.